om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೇಳ್ತಾ ಇರೋದು ಏನು ಅಂದರೆ, ನಿಮಗೆ ಪೂಜೆ ಮಾಡ್ತಾ ಇರುವಾಗ, ಅಂದರೆ ಎಸ್ಪೆಷಲಿ ಮಂತ್ರ ಪಠಣೆ ಮಾಡ್ತಾ ಇರುವಾಗ, ಅಂದರೆ ದೇವರನ್ನು ಶ್ರದ್ಧೆ, ಭಕ್ತಿ, ನಂಬಿಕೆ, ಏಕಾಗ್ರತೆಯಿಂದ ನೀವು ಮಾಡ್ತಾ ಇದ್ದರೆ, ಪೂಜೆ ಮಾಡ್ತಾ ಇದ್ದರೆ, ಕ ಅದು ಆ ಪೂಜಾ ಮಧ್ಯದಲ್ಲಿ, ಅಂದರೆ ಮಂತ್ರ ಪಠಣೆ ಎಸ್ಪೆಷಲಿ ನೀವು ಪೂಜೆ ಆದ ನಂತರ ಮಂತ್ರ ಪಠಣೆ ಮಾಡಲಿಕ್ಕೆ ಕೂತ್ಕೊಳ್ತೀರಲ್ವ, ಆಗ ಆಕಳಿಕೆ ಪದೇ ಪದೇ ಆಕಳಿಕೆ ಬರುವಂಥದ್ದು ಒಂದೇ ಸಮನೆ, ಕಣ್ಣಲ್ಲಿ ನೀರು ಸುರಿತಾ ಇರುತ್ತೆ. ಅದು ಏನು ಅರ್ಥ, ಒಳ್ಳೆಯದಾ ಕೆಟ್ಟದಾ, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ದೆ ಮಾಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ನೋಡೋದು ಮಾತ್ರ ಅಲ್ಲ, like ಆ್ಯಂಡ್ share ಮಾಡಿ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ಸಮಸ್ಯೆ ಇದ್ದರೂ ನನ್ನ ಜೊತೆ ಹಂಚ್ಕೋಬೋದು. ಅದಕ್ಕೆ ತಕ್ಕಾಗೆ ಸಮಸ್ಯೆಯನ್ನು ನೋಡಿ ನಾನು ಅದಕ್ಕೆ ತಕ್ಕಾಗೆ ಸಣ್ಣ ಪುಟ್ಟ ಪರಿಹಾರ, ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಅದನ್ನು ಕರೆಕ್ಟಾಗಿ ಮಾಡಿದರೆ, ನಂಬಿಕೆಯಿಂದ ಮಾಡಿದರೆ ಖಂಡಿತ ಆದಷ್ಟು ಆ ಸಮಸ್ಯೆಯಿಂದ ಹೊರಬರ್ಬೋದು. ಹಾಗೆಯೇ ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆಯ ಶುಭ ಕಾರ್ಯಕ್ರಮಕ್ಕೆ, ಯಾವುದೇ ಶುಭ ಕಾರ್ಯಕ್ರಮಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ನೀವು ಏನು ಮಾಡಬೇಕು, ಬರೆದು ಕಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಸ್ವಲ್ಪ ವಾಯ್ಸ್ ಕ್ಲಾರಿಟಿ ಇಲ್ಲ ನಂದು, ಹವಾಮಾನ ವೈಪರೀತ್ಯದಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಿರುವಂಥದ್ದು, ಕೆಮ್ಮು, ಅದರಿಂದ ವೈ ವಾಯ್ಸು ಸ್ವಲ್ಪ ನಂದು ಕೇಳಿ ಏನು ಡಲ್ ಆಗಿದೆ. ವಾಯ್ಸ್ ಕ್ಲಾರಿಟಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದಷ್ಟು ನಾನು ಈ ವಿಡಿಯೋವನ್ನು ನಿಮಗೆ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಏನು ಅಂದರೆ, ಇನ್ನೊಂದು ಏನು ಅಂದರೆ, ಯಾರಿಗಾದರೂ ಅದೇ ವಿಶ್ ಮಾಡಬೇಕು ಅಂದರೆ ಖಂಡಿತ ಅದನ್ನು. ಹಾಗೆಯೇ ರಾಶಿ ನಕ್ಷತ್ರ ತಿಳ್ ತಿಳ್ಕೊಬೇಕನ್ನೋ ಹಂಬಲ ಇದ್ದರೆ, ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ ಅದನ್ನು ಕೂಡ ಕೇಳ್ಬೋದು. ಪ್ರತಿಯೊಂದು ಪ್ರತಿ ಪ್ರಶ್ನೆಗೆ ಉತ್ತರ ಕೊಡ್ತೀನಿ, ನೋಡಿದ ತಕ್ಷಣ ರಿಪ್ಲೈ ಮಾಡ್ತೀನಿ. ಹಾಗೆಯೇ ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಯಾರು ಯಾರ ಮೇಲಿದ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಅಂತ ನೋಡೋದಾದರೆ Vasantacharya, Srinivas Murthy, Savitramma, Dikshita M, M V Lakshmi, Anuradha, Sumitra Shetty, Bindu Bharathi, Manjula S, Vaishnavi, Anand Kumar, Guruswamy, Nagaraj, Girish, Gopal, ಹಾಗೆಯೇ ಬಸವ ಯಾದವ್, ಹುಸೇನಪ್ಪ, ಅಕ್ಷತಾ, ಸಂಜು, ನಾಗಶ್ರೀ, ಜ್ಯೋತಿ ಚಿತ್ರಾಪುರ್. ಇದರ ಮೇಲೆ ಮೇಲಿದೆ ಶಿವದೇವರ ಕೊರಗಜ್ಜದ ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಅಂತ ಹೇಳ್ತಾ ಇದ್ದೇನೆ. ಅದೇ ನಾನೀಗ ಹೇಳಿದೆ, ಆಕಳಿಕೆ ಬರುತ್ತೆ. ಮುಂಚೆ ತುಂಬ ಹಿಂದೆ ತುಂಬ ಪ್ರಶ್ನೆ ಬರ್ತಾಯಿತ್ತು ಈ ಥರದ್ದು, ಆಕಳಿಕೆ ಬರುತ್ತೆ ಪೂಜಾ ಮಧ್ಯದಲ್ಲಿ ಅಂತ. ಎಸ್ಪೆಷಲಿ ಪೂಜೆ ಮಾಡುವಾಗಲೇ ನಿಮಗೆ ಆಕಳಿಕೆ ಬಂದರೆ ಅದು ನಿದ್ರಾಹೀನತೆಯಿಂದ ಕೂಡ ಆಗಿರುತ್ತೆ. ಪೂಜಾ ಮಧ್ಯದಲ್ಲಿ ಅಂದರೆ ಪೂಜೆ ಆದ ನಂತರ ನೀವು ಮಂತ್ರ ಪಠಣೆ ಮಾಡ್ತೀರಲ್ವ, ಆವಾಗ ಈ ಭಕ್ತಿ ಶ್ರದ್ಧೆ ನಂಬಿಕೆ ಏಕಾಗ್ರತೆಯಿಂದ ನೀವು ಮಾಡ್ತಾ ಇದ್ದಾಗ ಆಗೇನಾಗುತ್ತೆ, ಪದೇ ಪದೇ ಆಕಳಿಕೆ ಬರುತ್ತೆ ಅಂದರೆ ಅದು ದೇವರಿಗೆ ನಿಮ್ಮ ಪೂಜೆ ಇಷ್ಟ ಆಗಿದೆ ಅಂತ ಅರ್ಥ.
ದೇವರು ನಿಮ್ಮ ಬಗ್ಗೆ ಏನೋ ಒಂದು ಒಳ್ಳೆಯದು ಮಾತಾಡ್ತಾ ಇದ್ದಾರೆ ಅನ್ನೋ ಅರ್ಥವನ್ನು ಸೂಚಿಸುವಂಥದ್ದು. ಅದಕ್ಕೆ ನೀವೇನು ಮಾಡಬೇಕು, ಆದಷ್ಟು ಯಾವಾಗ ನೀವು ತುಂಬ ಒಂದು ಶ್ರದ್ಧೆಯಿಂದ ಏಕಾಗ್ರತೆಯಿಂದ ಭಕ್ತಿಯಿಂದ ಮಾಡ್ತೀರೋ ಖಂಡಿತ ಅದೊಂದು ನಿಮಗೆ ಒಳ್ಳೆಯ ಶುಭ ಸೂಚನೆ ಅಂತಲೇ ಹೇಳ್ಬೋದು. ಪೂಜಾ ಪೂಜೆ ಶುರುವಾಗ ಆಗುವಾಗಲೇ ಬರುವಂಥದ್ದು ಅಲ್ಲ, ಪೂಜಾ ಮಧ್ಯದಲ್ಲಿ ಬರುವಂಥದ್ದು. ನಾವು ಎಲ್ಲ ಅಂದರೆ ದೇವರ ಒಂದು ಇದರಲ್ಲೇ ಇರ್ತೇವೆ, ಯಾವುದೇ ಯೋಚನೆ ಇಲ್ಲದೆ ದೇವರ ಒಂದು ನಾಮಸ್ಮರಣೆಯಲ್ಲೇ ಇರ್ತೇವೆ, ಪೂಜೆ ಮಾಡ್ತಾ ಇದ್ದೀವಿ, ಮಂತ್ರಪಠನೆ ಮಾಡ್ತಾ ಇದ್ದೇವೆ ಅಂದರೆ ಖಂಡಿತ ಅದು ತುಂಬ ಇಷ್ಟ ಆಗಿದೆ ನಮ್ಮ ಪೂಜೆ. ನಾವು ಇಷ್ಟ ಆಗಿದ್ದೀವಿ ದೇವರಿಗೆ, ದೇವರಿಗೆ ಏನೋ ನಮ್ಮ ಬಗ್ಗೆ ಒಂದು ಒಳ್ಳೆಯ ರೀತಿಯಾಗಿ ಮಾತಾಡ್ತಿದ್ದಾರೆ ಅನ್ನುವ ಅರ್ಥವನ್ನು ಕೊಡುವಂಥದ್ದು. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಯಾವುದೇ ಮಂತ್ರ ಪಠನೆ ಆಗಲಿ ಯಾವುದೇ ಪೂಜೆ ಆಗಲಿ ನೀವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಂಬಿಕೆಯಿಂದ ಮಾಡ್ತಾಯಿದ್ರೆ ಆ ಪೂಜೆ ಯಾವತ್ತೂ ಸುಳ್ಳಾಗಲ್ಲ, ಅದರಿಂದ ಒಳ್ಳೆಯದೇ ಆಗುತ್ತೆ. ನಿಮ್ಮ ಏನೇ ಸಮಸ್ಯೆ ಇದ್ದರೂ ಆ ಒಂದು ಇದರಿಂದ ನೀವು ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಅದು ಪರಿಹಾರ ಆಗುತ್ತೆ ಅಂತ ಅರ್ಥ. ಇದು ಈ ಥರ ಈ ಒಂದು ಆಕಳಿಕೆಯ ಒಂದು ಬಗ್ಗೆನ ಬಗೆಗಿನ ನಾನು ಒಂದು ಈ ಥರ ಒಂದು ವಿವರಣೆ ಕೊಟ್ಟಿರುವಂಥದ್ದು. ಇದು ಸತ್ಯ ಕೂಡ.